Hello guys, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಮ್ಮ ಮನೀಶ್ ಬೇರೆ ಇಲ್ಲೇ ಇದ್ದಾನೆ. ನಾನು ಇವತ್ತು ಎಲ್ಲಿದ್ದೀನಿ ಅಂದ್ರೆ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ನಾಳೆ ನಮ್ಮ ಅಜ್ಜಿ ಮನೆಯಲ್ಲಿ ಊರಹಬ್ಬ ಇದೆ. ಆದ್ರೆ ಏನ್ ವಿಶೇಷ ಗೊತ್ತಾ? ನನಗೆ ಎಕ್ಸಾಮ್ ಇದೆ ನಾಳೆ. ಎತ್ತ ವ್ಯಕ್ತಿ ಯಾರು ಗೊತ್ತಾ? ಇವರೇ, ಶ್ವೇತಾ ಅನಿಲ್ ಕುಮಾರ್ ಅವರು. ಅವ್ರು
ಕೆಲಸ ಮಾಡ್ತೀರಾ?
ಈ ಮನೆಯಲ್ಲಿ ಅವಾಗ್ಲಿಂದ ಎಲ್ಲಾರು ರುದ್ರ ತಾಂಡವ ತಗೊಂಡವ್ರೆ, ಯಾಕೆ ಅಂತ ಗೊತ್ತಿಲ್ಲ. ನಾವು ಬಂದ್ವಿ ಇವಾಗಾಗ್ಲೇ ಟೈಮ್ ಬಂದು ಎಂಟೂವರೆ ಆಗಿದೆ ನೈಟ್. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಮನುಷ್ಯ ಆಗ್ಲೇ ಆರ್ತನೆ ಎತ್ತು ಬಿಟ್ಟವನೆ.
ಯಾವ ಹುಡ್ಗಿನೂ ಇಲ್ಲ. ಅದೇ ಅದೇ ಏ, ಇದು ಫ್ರಾಕ್ ಏನನ್ನ ಲಂಗ ಬ್ಲೌಸು. ಅಪ್ಪು, ಹುಡ್ಗಿದ್ ಲಂಗ ಹಾಕಂತೀಯ ನಾಳೆ? ಲಂಗ ಬ್ಲೌಸು.
ನಮ್ಮ ಮನುಷ್ಯ ಆಗ್ಲೇ ಆರ್ತಿ ಎತ್ಕೊಂಡವನೆ.
ಲಂಗ ಬ್ಲೌಸು.
ಹಣ ಬಂದ, ಹಣ ಬಂದ, ಹಣ ಬಂದ.
ಅನಿಲಣ್ಣ ಬಂದ್ರು.
ಅನು, ಒಂದ್ ಹಾಡು ಒಂದ್ ಹಾಡು ಹೇಳಕ್ ಬಿಡ್ತಾರೆ.
ಇಸ್ಕಾನಿಂದ ಧೂಪನೆ ಎತ್ಕೊಂಡ್ ಬಂದ್ಬಿಟ್ಟವ್ರಪ್ಪ ಇವರು.
ಹಾಕೊಂಡೇ ಹೋಗೋರೆ.
ನಮ್ಮ ಮಾಮ ಇಸ್ಕಾನಿಂದ ಧೂಪ ತಗೊಂಬಂದಿದ್ದಾರೆ.
Two, three, start.
ಚೆನ್ನಾಗಿದೆ ಸ್ಮೆಲ್. Wow, so nice.
ನಿನ್ನಾಟ ಬಲ್ಲೋನ್ ಯಾರ್ಯಾರೋ?
ತಪ್ಪಿ ತಪ್ಪಿ ಮಾಡ್ಬಿಟ್ರು.
ಶಿವನೇ ನಿನ್ನಾಟ ಬಲ್ಲೋನ್ ಯಾರ್ಯಾರೋ? ಶಿವ! ಅನಿಶಾ.
ಇಲ್ಲಿ ಸುಮಿತ್ರ ಅವರು ಆಂಕರಿಂಗ್ ಮಾಡ್ತಾ ಇದ್ದಾರೆ. ಮತ್ತೆ ಶಿವಮಾಲ ಅವರೇ, ನೀವೇನ್ ಮಾಡ್ತಾ ಇದ್ದೀರಾ?
ಇಲ್ಲಿ ಮೂಸ್ ನೋಡ್ತಾವ್ರ ಇಲ್ಲಿ.
ಈ ಸ್ಕ್ರೀನ್ ಎಳಿತಾವ್ರೆ.
ಇಲ್ಲಿ ಮೂಸ್ ನೋಡ್ತಾವ್ರ.
ಇಲ್ಲಿ ಮೂಸ್ ನೋಡ್ತಾವ್ರೆ. ನಮ್ಮ ಅಜ್ಜಿ ಇಲ್ಲಿ ಏನ್ ಸೊಪ್ಪಜ್ಜಿ ಅದು? ನುಗ್ಗೆಕಾಯಿ ಸೊಪ್ಪು, ನುಗ್ಗೆ ಸೊಪ್ಪನ್ನ ಬಿಡ್ಸ್ಕೊಂಡ್ ಕೂತವ್ರೆ. ನಾಳೆ ಊರಬ್ಬ ಇರೋದ್ರಿಂದ ಇವರೆಲ್ಲ ಇವಾಗೆ ರೆಡಿ ಮಾಡ್ಕೊಂತ ಇದಾರೆ. ನಮ್ಮ ಮನುಷ್ಯನಂತೂ ರೋದ್ನೆ ತಡ್ಕೊಳಕ್ ಆಗ್ತಾ ಇಲ್ಲ ಅಪ್ಪ. ಅಲ್ಲಿ ಈರುಳ್ಳಿ ಕಟ್ ಮಾಡ್ತಾವ್ರೆ, ಅದಕ್ಕೆ ಅಳ್ತಾವನೆ.
ಅಲ್ಲಿ ಕೂತ್ಕೊಂಡು ಹಿಡ್ಕೊಂಡು ಸ್ಮೆಲ್ ಮೇಲ್ ಸ್ಮೆಲ್ ನೋಡ್ತಾವ್ರೆ.
ಉಜ್ತಾವನೆ ಕಣ್ಣನ ಈರುಳ್ಳಿ ಖಾರಕ್ಕೆ. ನಮ್ಮ ಅಜ್ಜಿ ರುದ್ರ ತಾಂಡವ ತಗೊಂಡವ್ರೆ.
ಅದೇನದು ಬಿಡಿಸ್ತಾರದು ಅಜ್ಜಿ?
ನಿಮ್ಗೆ ಯಾಕೆ ಬೇಕದು?
ಸೊಪ್ಪು ನಂಗೆ ಗೊತ್ತೇ ಇರ್ಲಿಲ್ಲ ನನಗೆ. ಮೈಕ್ ಸ್ಪೀಚ್ ಕೊಡ್ತಾವ್ರ ಇಲ್ಲಿ ಸ್ವಲ್ಪ.
ಸ್ವಲ್ಪ ನಿಮ್ ಮುಖನ ಈ ಕಡೆ ತಿರುಗಿಸ್ತೀರಾ? ನಾವು ಆರ್ ಎಮ್ ಎಸ್ ಬಂದಿದ್ದೀವಿ ಹೂವು ತಗೊಳಕ್ಕೆ. ನಮ್ ದಿಗಂತು ಇಲ್ಲಿ ಅವನ್ ಬ್ಲಾಗ್ ಮಾಡ್ತಾವನೆ, ಇಲ್ಲಿ ನಮ್ಮ ಅತ್ತೆ ಹೂವು ತಗಂತವ್ರೆ. ಬೆಳಗ್ಗೆ ಆರ್ತಿಗೆ ರೆಡಿ ಮಾಡೋಕೆ ಹೂವು ಬೇಕಲ್ಲ, ಹೂವು ತಗಂತ ಇದ್ದೀವಿ. ಕನಕಾಂಬ್ರ ಹೂವು ಖಾಲಿ ಆಗ್ಬಿಡೈತೆ, ಬರೀ ಮಲ್ಲಿಗೆ ಹೂವನ್ನೇ ತಗೊಂಡು ಹೋಗೋದು ಇವಾಗ. ಕನಕಾಂಬ್ರ ಹೂವು ಬೇರೆ ಕಡೆ ತಗೊಳೋದು. ಆರ್ತಿ ಎಲ್ಲೋ ಇವರು ಡ್ಯಾನ್ಸ್ ಆಡ್ತಿರೋದೇ ಎಲ್ಲೋ. ಟಮಟೆಯವರೇ ಬಂದಿಲ್ಲ ಗೈಸ್ ಇನ್ನ, ಇವ್ರಿಲ್ಲೇ ಡ್ಯಾನ್ಸ್ ಆಡ್ತವ್ರಾಗ್ಲೇ. ಅವ್ರು ಯಾಕೆ ಇಷ್ಟು ರಾತ್ರಿ ಟಮಟೆ ಹೊಡ್ಕೊಂಬತ್ತವ್ರೆ ಅಂದ್ರೆ ಆರತಿ ರೆಡಿ ಮಾಡ್ಕೊಳಕ್ ಕೇಳಕ್ಕೆ. ಬೆಳಗ್ಗೆ ಮೂರು ಗಂಟೆಗೆ ಆರತಿ ಹೊರಡಿಸ್ತಾರಂತೆ, ಆದ್ರೆ ಅವರು ಹೊರಡಿಸೋದು ಬೆಳಗ್ಗೆ ಎಂಟು ಗಂಟೆಗೇನೆ.
ನೋಡಿ ಗಾಯ್ಸ್, ಇವಳು ನಮ್ಮ ತಂಗಿ. ಬೆಳ್ಳುಳ್ಳಿ ಬಿಡಿಸಿ ಈರುಳ್ಳಿ ಬಿಡಿಸಿ ಸಾಕಾಗಿ ಮಲಗ್ಬಿಟ್ಟಿದ್ದಾಳೆ. ಗುಡ್ ನೈಟ್ ಹೇಳ್ಬಿಡು ಸುಮಿ. ನಮಸ್ಕಾರ ಮಾಡ್ತಾವಳೆ ಗುಡ್ ನೈಟ್ ಹೇಳೋದು. ಅನೀಶ್ ಅನೀಶ್ ಇಲ್ಲಿ ಕಿಲ ಕಿಲ ಅಂತ ನಗ್ತಾವನೆ.
ನಾನು ಆರತಿ ರೆಡಿ ಮಾಡ್ತಾ ಇರೋದಕ್ಕೆ ನಮ್ಮಮ್ಮ ಮಾಡ್ತಾವ್ರೆ ವ್ಲಾಗ್. ಏನಮ್ಮ ವ್ಲಾಗ್ ಮಾಡೋದು ಕಲ್ತ್ಕೊಂಬಿಟ್ಟ.
ಹ್ಞೂ, ಸಾವಾಸ್ ದೋಸೆ.
ಸಾವಾಸ್ ದೋಸೆ.
ನಮ್ಮ ಅನೀಶು ಮಾಡ್ತಾನೆ ಲಾಗು. ಹಾಗೆ ಆವಾಗಲೇ ಅವನೇ ಮಾಡಿದ್ದು, ಆದರೆ ಮಾತಾಡಲಿಲ್ಲ, ಸುಮ್ಮನೆ ವಿಡಿಯೋ ವಿಡಿಯೋ ಮಾಡ್ಕೊಂಬರ್ತಾಯಿದ್ದ. ಸ್ಕೂಲ್ಗೂ ರಜಾ ಹೇಳ್ಬಿಟ್ಟಿದ್ದೀನಿ ಅಂತ ಹೇಳ್ದ, ಊರಹಬ್ಬ ಮಾಡೋ ಖುಷಿಗೆ.
ಅಷ್ಟೇ.
ತಂಬಿಟ್ಟೆಲ್ಲ ರೆಡಿಯಾಗಿದೆ. ಇದು ಆರತಿ ಎಲ್ಲ ಇಡೋಕ್ಕೆ ಪಾತ್ರೆಗಳು ಎಲ್ಲ ರೆಡಿಯಾಗಿದೆ. ದೇವ್ರ ಮನೆ ಎಲ್ಲ ನಾಳೆ ಬೆಳಗ್ಗೆಗೆ ಪೂಜೆ ಮಾಡೋಕ್ಕೆಲ್ಲ ಸಿದ್ಧ ಮಾಡಿದ್ದಾರೆ. ನಾಳೆ ಫುಲ್ ಭರ್ಜರಿ ಊರಹಬ್ಬ.
ಎಲ್ರಿಗೂ ಗುಡ್ ಮಾರ್ನಿಂಗ್ ಗಾಯ್ಸ್. ನಾನು ಇವಾಗ ಕಾಲೇಜ್ ಹತ್ರ ಹೋಗ್ತಾ ಇದ್ದೀನಿ. ಎಕ್ಸಾಮ್ ಇದೆ ಇವತ್ತು ನನಗೆ. ಎಲ್ಲರೂ ಊರಹಬ್ಬ ಮಾಡ್ತವ್ರೆ, ನಾನು ಎಕ್ಸಾಮ್ ಬರೆಯೋಕ್ಕೆ ಬಂದಿದ್ದೀನಿ. ಎಕ್ಸಾಮ್ ಮುಗಿಸ್ಕೊಂಡು ನಮ್ಮ ಅಜ್ಜಿ ಮನೆಗೆ ಹೋಗ್ತೀನಿ.
ஆமா, இங்க நான் இப்போ எக்ஸாம் உள்ள போயின்னுக்கிறேன். எக்ஸாம் ஹால் உள்ள நீயே பேச. என்னது?
ಯಾವಾಗ ವರ್ಷ ವರ್ಷ ಮಾಡಿರಲ್ಲ.
ಮಂಗಳಾರತಿ ಹೋಗ್ತಲ್ಲ.
ಹೇಳ್ತೀನಿ, ಎಸ್ ಪಿ ಬಾಲಸುಬ್ರಹ್ಮಣ್ಯಂಗೆ ಆಗಿದ್ ವೋಕಲ್ ವಾಯ್ಸ್.
ಹಿಂದೆ ಯಾರೋ ಅದು?
ಆಪರೇಷನ್ ನನಗಾಗಿದೆ. ಯಾಕೆ ಅಂದ್ರೆ ಅವರು ವಾಯ್ಸ್ ಚೇಂಜ್ ಮಾಡ್ತಿದ್ರು, ನಾನು ವಾಯ್ಸ್ ಚೇಂಜ್ ಮಾಡ್ತಿದ್ದೆ.
ಅವರು ಡಾಕ್ಟರ್ ಆಗ್ಬೇಕಿತ್ತು.
ಅಲ್ಲ, ಸಿಂಗರ್.
ಸಿಂಗರ್ ಆಗಿ ವೋಕಲ್ ವಾಯ್ಸ್ ಚೇಂಜ್ ಆಗಿ ಆಪರೇಷನ್ ಆಗಿ ಹಿಂಗ ಹಿಂಗ.
ಹಿಂಗ ಆಗ್ಬಾರ್ದಿತ್ತು, ಏನೇ ಹೇಳಿ ನಿಮ್ ಜೀವನದಲ್ಲಿ.
ಸ್ವಲ್ಪ ಹಾಕು.
ನನಗೆ ಹಾಡಂದ್ರೆ ಇಷ್ಟ, ಆದ್ರೆ ಕನ್ನಡ ಬರಲ್ಲ ಅಂದ್ಬಿಟ್ಟು
ಇವಾಗ ಡುಯೆಟ್ ಆಡೋಣ ತಗೊಂಡ್.
ಸ್ವಲ್ಪ ತಡೀನಿ.
ಆಂಟಿ ಡುಯೆಟ್ ಆಡ್ತಾರಂತ. ಎಲ್ಲ ಎಲ್ಲನ ಆಡಿದ್ರೆ ನೋಡಿದ್ರೆ ಕಮೆಂಟ್ ಮಾಡಿ ನನ್ಗೆ. ಇದ್ದವರು ಹಿಂಗ್ ಆಗ್ಬಿಟ್ಟವ್ರಷ್ಟೇ, ಇಷ್ಟೇ.
ವಾವ್, ಅನೀಶ್, ನೀನೆಲ್ಲಿದ್ಯಾ ಫೋಟೋದಲ್ಲಿ?
ಅಜ್ಜಿ ನೋಡಿದಿ.
ಹಾ? ಭೂತ ಭೂತ ಇದ್ರಲ್ಲಿ ನಮ್ಮಮ್ಮ ನೋಡಿ ಹೆಂಗೋರೆ. ಇವತ್ತು ತೋರಿಸ್ತೀನಿ ಹೆಂಗೋರೆ ಅಂತ. ಈಗ ಹೆಂಗೋರ್ ಅಷ್ಟೇ. ಏನ್ ಚೇಂಜಸ್, ಏನ್ ಚೇಂಜಸ್, ಏನ್ರಿ ಚೇಂಜಸ್ಸು ನೀವು ಶಿವಮಲ್ ಅವರೇ?
Twenty K G weight loss.
So guys, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ನೋಡಿದರೆ ಎಲ್ಲರಿಗೂ thank you so much. ಶುಭ ರಾತ್ರಿ. Good night guys, bye.